ಹಲೋ ಎವ್ರಿವನ್, ಐವತ್ತಾರನೇ ಪ್ರಶ್ನೆಯನ್ನ ನೋಡೋಣ. ತ್ರಿಭುಜ ಎ ಬಿ ಸಿಯ ಮೂರು ಶೃಂಗಗಳ ನಿರ್ದೇಶಾಂಕಗಳು ಕ್ರಮವಾಗಿ ಎ ಮೈನಸ್ ಮೂರು ಕೊಮ ಎರಡು, ಬಿ ಮೈನಸ್ ಒಂದು ಕೊಮ ಮೈನಸ್ ನಾಲ್ಕು, ಸಿ ಐದು ಕೊಮ ಎರಡು ಆಗಿವೆ ಹಾಗೂ ಎಂ ಮತ್ತು ಎನ್ಗಳು ಕ್ರಮವಾಗಿ ಎ ಬಿ ಮತ್ತು ಎ ಸಿಗಳ ಮಧ್ಯಬಿಂದುಗಳಾದರೆ ಎರಡು ಎಂ ಎನ್ ಸಮ ಬಿ ಸಿ ಎಂದು ಸಾಧಿಸಿ. ಸೊ ಇಲ್ಲಿ ಎ ಬಿ ಸಿ ಅನ್ನುವಂತಹದ್ದು ಕೊಟ್ಟಿರುವಂತಹ ತ್ರಿಭುಜ. ಸೊ ಇದರ ಮೂರು ಶೃಂಗಗಳ ನಿರ್ದೇಶಾಂಕವನ್ನು ಕೊಟ್ಟಿದ್ದಾರೆ. ಹ, ನಾವಿಲ್ಲಿ ಎಂ ಮತ್ತೆ ಎನ್ಗಳ ಶೃಂಗ ನಿರ್ದೇಶಾಂಕವನ್ನ ಕಂಡುಹಿಡಿಬೇಕು. ಹೇಗೆ ಕಂಡುಹಿಡಿಯೋದು? ಮೊದಲಿಗೆ ಈ ಒಂದು ಬಾಹುವನ್ನ ಗಮನಿಸಿದ್ರೆ ಇದು ಮಧ್ಯಬಿಂದು ಆಗಿದೆ. ಸೊ ಎ ಬಿಯ ಮಧ್ಯಬಿಂದು ಎಂ ಅಂತ ತಗೊಂಡು ಅದ X one comma Y one ಅಂತ ತಗೊಳ್ಳೋಣ. ಇದೇನಾಗಿರತ್ತೆ? ಇದರ ಮಧ್ಯಬಿಂದು ಅಲ್ವಾ? ಸೊ ಇದು ಇದನ್ನ ನಾವು ಇಲ್ಲ ಎಕ್ಸ್ ವೈ ಅಂತ ತಗೊಂಡ್ರೆ ಇದನ್ನ, ಸೊ ಇದು ಎಕ್ಸ್ ಒನ್ ವೈ ಒನ್ ಆಗಿರಲಿ, ಇದು X two Y two, X three Y three ಅಂತ ತಗೊಳ್ಳೋಣ. ಸೊ ಇದು ಎಂ ಎಕ್ಸ್ ವೈ ಅಂತ ತಗೊಳ್ಳೋಣ ಫಸ್ಟ್. ಸೊ ಇದೇನಾಗಿರತ್ತೆ? X one plus X two by two comma Y one plus Y two by two ಅಂತ ನಾವು ತಗೊಳ್ಬಹುದು. ಸೊ ಇದೇನಾಗತ್ತೆ? ಎಂ ನ ನಿರ್ದೇಶಾಂಕ X one plus X two ಅಂತ ಅಂದ್ರೆ ಮೈನಸ್ ತ್ರೀ ಮೈನಸ್ ಪ್ಲಸ್ ಇದೆ minus one by two comma Y one ಮತ್ತೆ Y two two plus minus four ಇದು, ಹೌದಾ? Four by two. So ಇದೇನಾಗುತ್ತೆ? ಮೈನಸ್ ತ್ರೀ ಮೈನಸ್ ಒನ್ ಅಂತ ಅಂದ್ರೆ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗತ್ತೆ. ಮೈನಸ್ ತ್ರೀ ಮೈನಸ್ ಒನ್ ಅಂತ ಅಂದ್ರೆ ಮೈನಸ್ ಫೋರ್ ಬೈ ಟೂ ಅಂತ ಆಗತ್ತೆ. ಇದು ಪ್ಲಸ್ ಮತ್ತೆ ಮೈನಸ್ ಮಲ್ಟಿಪ್ಲೈ ಆಗಿ ಮೈನಸ್ ಉಳ್ಕೊಳ್ಳುತ್ತೆ. ಪ್ಲಸ್ ಟೂ ಮೈನಸ್ ಫೋರ್ ಅಂತ ಅಂದ್ರೆ minus two by two. So ಇದೇನಾಗತ್ತೆ? Minus two comma minus one ಅನ್ನೋದು ನಮಗೆ ಸಿಗ್ತಾ ಇದೆ. ಇದು ಎಂ ನ ನಿರ್ದೇಶಾಂಕ, ಹೌದಾ? Minus two comma minus one. ಅದೇ ರೀತಿ ಎನ್ನ ನಿರ್ದೇಶಾಂಕವನ್ನ ನಾವು X dash comma Y dash ಅಂತ ತಗೊಳ್ಳೋಣ. ಸೊ ಇದೇನಾಗತ್ತೆ? X one plus X three by two comma Y one plus Y three by two. So ಇದು ಮೈನಸ್ ಮೂರು ಪ್ಲಸ್ ಐದು, ಎಕ್ಸ್ ತ್ರೀ ಬೆಲೆ ಐದು, ಸೊ ಐದು ಬೈ ಟು ಅಂತ ಆಗತ್ತೆ. ಹಾಗೆ ಎರಡು ಪ್ಲಸ್ ಎರಡು by two. So ಇದೇನಾಗ್ತಾ ಇದೆ? ಮೈನಸ್ ತ್ರೀ ಪ್ಲಸ್ ಫೈವ್ ಅಂತ ಅಂದ್ರೆ plus two by two comma two plus two four by two. So ನಾವು ಇದರಿಂದ ಏನ್ ನೋಡ್ಬೋದು? ಒನ್ ಕೊಮ ಟೂ ಎನ್ನ ನಿರ್ದೇಶಾಂಕ ಆಗಿದೆ. ಈಗ ಇಷ್ಟಾದ್ಮೇಲೆ ಎರಡು ಎಂ ಎನ್ ಸಮ ಬಿ ಸಿ ಅಂತ ಕೇಳಿದ್ದಾರೆ. ನಮ್ಗೆ ಎಂ ಎನ್ ಮತ್ತೆ ಬಿ ಸಿಗಳು ಬೇಕು. ಸೊ ಮೊದಲು ಎಂ ಎನ್ ಅನ್ನ ಕಂಡುಹಿಡಿಯೋಣ. ದೂರ ಸೂತ್ರವನ್ನ ಉಪಯೋಗಿಸಿ ಎಂ ಎನ್ ಕಂಡುಹಿಡಿದ್ರೆ x two minus x one whole square plus y two minus y one whole square ಅಲ್ವಾ? ಇಲ್ಲಿ ನಾವು ಎಕ್ಸ್ ಟು ಎಕ್ಸ್ ಒನ್ ಬದಲಿಗೆ ಏನಂತ ತಗೊಳ್ಬೇಕು? ಎಕ್ಸ್ ಎಕ್ಸ್ ಡ್ಯಾಶ್ ಅಂತ ತಗೊಳ್ಬೇಕು. ಯಾಕೆ ಅಂತ ಅಂದ್ರೆ ನಾವು ತಗೊಳ್ತಾ ಇರೋದು x dash y dash y y dash ಅಂತ ತಗೊಳ್ಳೋಣ. ಇದರ ಹೋಲ್ ಸ್ಕ್ವೇರ್. ಇದು ಡ್ಯಾಶ್ ಒನ್ ಪವರ್ ಅಲ್ಲ, ಇದು ಘಾತ ಅಲ್ಲ. ಸೊ ಇಲ್ಲಿ ಏನಾಗತ್ತೆ? ಎಕ್ಸ್ ಬೆಲೆ ಮೈನಸ್ ಎರಡು, ಹಾಗೆ ಎಕ್ಸ್ ಡ್ಯಾಶ್ ಬೆಲೆ ಒಂದು. ಸೊ ಮೈನಸ್ ಎರಡು ಮೈನಸ್ ಒಂದರ ವರ್ಗ ಪ್ಲಸ್ ವೈ ಮೈನಸ್ ಒಂದು ವೈ ಡ್ಯಾಶ್ ಬೆಲೆ ಎರಡು, ಇದರ ವರ್ಗ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ಅದೇನಾಗ್ತಾ ಇದೆ? ಮೈನಸ್ ಎರಡು ಮೈನಸ್ ಒಂದು ಅಂತ ಅಂದ್ರೆ ಮೈನಸ್ ಮೂರರ ವರ್ಗ ಪ್ಲಸ್ ಮೈನಸ್ ಮೂರರ ವರ್ಗ. ಸೊ ಇದೇನಾಗತ್ತೆ? ಮೈನಸ್ ಮೂರರ ವರ್ಗ ಒಂಬತ್ತು, ಹಾಗೆ ಇದು ಕೂಡ ಒಂಬತ್ತು, ಮೈನಸ್ ಮೂರರ ವರ್ಗ ಅಲ್ವಾ? ಸೊ ಇದನ್ನ ನಾವು ಒಂಬತ್ತು ಗುಣಿಸು ಎರಡು ಅಂತ ಬರಿಬಹುದು. ಒಂಬತ್ತು ಪ್ಲಸ್ ಒಂಬತ್ತನ್ನ ಒಂಬತ್ತು ಗುಣಿಸು ಎರಡು ಅಂತ ಬರ್ಕೊಳ್ಬಹುದು. ಇಲ್ಲಿ ಮೈನಸ್ ಸಾರಿ ರೂಟ್ ಒಂಬತ್ತು ಗುಣಿಸು ರೂಟ್ ಎರಡು ಅಂತ ಇದನ್ನ ಸಪ್ರೇಟ್ ಮಾಡಿ ಬರಿಬಹುದು. ವರ್ಗಮೂಲ ಒಂಬತ್ತು ಅಂತ ಅಂದ್ರೆ ಮೂರು ಗುಣಿಸು ರೂಟ್ ಎರಡು ಅಂತ ಅಂದ್ರೆ ರೂಟ್ ಎರಡು. ಸೊ ಇದು ಎಂ ಎನ್ ಬೆಲೆ ಆಗಿದೆ. ಎಂ ಎನ್ ಬೆಲೆ ಮೂರು ವರ್ಗಮೂಲ ಎರಡು ಅಂತ ಸಿಕ್ಕಿದೆ ನಮ್ಗೆ. ಈಗ ಬಿ ಸಿ ಬೆಲೆಯನ್ನ ಕಂಡುಹಿಡಿಯೋಣ. ಬಿ ಮತ್ತೆ ಸಿ ಬೆಲೆ ನಮ್ಗೆ ಬೇಕು, ದೂರ, ಬಿ ಮತ್ತೆ ಸಿಗಳ ದೂರ. ಇದಕ್ಕೂ ನಾವು ಒಂದ್ ಇಲ್ಲಿ ಏನಂತ ಬರಿತೀವಿ? X three minus x two ವರ್ಗ plus y three minus y two ವರ್ಗ ಅಂತ ಬರ್ಕೋಬೇಕು. ಸೊ ಇಲ್ಲಿ ನಾವು ಬೆಲೆಯನ್ನ ಆದೇಶಿಸಿದಾಗ ಏನಾಗತ್ತೆ? ಎಕ್ಸ್ ತ್ರೀ ಬೆಲೆ ಐದು, ಮೈನಸ್ ಎಕ್ಸ್ ಟೂ ಬೆಲೆ ಮೈನಸ್ ಒಂದು ಇದರ ವರ್ಗ ಪ್ಲಸ್ ವೈ ತ್ರೀ ಎರಡು ಮೈನಸ್ ವೈ ಟೂ ಬೆಲೆ ಮೈನಸ್ ನಾಲ್ಕು ಇದರ ವರ್ಗ. ಸೊ ಇದೇನಾಗತ್ತೆ? ಐದು ಮೈನಸ್ ಆಫ್ ಮೈನಸ್ ಅಂತ ಅಂದ್ರೆ ಪ್ಲಸ್ ಆಗತ್ತೆ. ಸೊ ಇದು ಐದು ಪ್ಲಸ್ ಒಂದರ ವರ್ಗ ಅಂದ್ರೆ ಆರರ ವರ್ಗ ಅಂತ ಆಗತ್ತೆ. ಹಾಗೆ ಇದು ಎರಡು ಮೈನಸ್ ಆಫ್ ಮೈನಸ್ ಅಂತ ಅಂದ್ರೆ ಪ್ಲಸ್ ಆಗತ್ತೆ. ಎರಡು ಪ್ಲಸ್ ನಾಲ್ಕು ಅಂತ ಅಂದ್ರೆ ಆರಾಯ್ತು. ಇದು ಸಹ ಆರರ ವರ್ಗ ಅಂತ ಆಗತ್ತೆ. ಸೊ ಇದನ್ನ ನಾವು ಮೂವತ್ತ ಆರು ಗುಣಿಸು ವರ್ಗಮೂಲ ಮೂವತ್ತಾರು ಅಂತ ಬರಿಬಹುದು. ಸಾರಿ, ಪ್ಲಸ್ ಗುಣಿಸು ಅಲ್ಲ, ಪ್ಲಸ್ ವರ್ಗಮೂಲ ಮೂವತ್ತಾರು ಅಂತ ಅಂದ್ರೆ ವರ್ಗಮೂಲ ಮೂವತ್ತಾರು ಗುಣಿಸು ಎರಡು ಅಂತ ಬರಿಬಹುದು. ಇದನ್ನ ಇಲ್ಲಿ ಬರೆದ ರೀತಿಯಲ್ಲೇ ಸಪ್ರೇಟ್ ಆಗಿ ಬರ್ಕೊಂಡ್ರೆ ಇದೇನಾಗತ್ತೆ? ವರ್ಗಮೂಲ ಮೂವತ್ತಾರು ಗುಣಿಸು ವರ್ಗಮೂಲ ಎರಡು ಅಂತ ಆಗತ್ತೆ. ಇದನ್ನ ನಾವು ವರ್ಗಮೂಲ ಮೂವತ್ತಾರು ಅಂತ ಅಂದ್ರೆ ಆರು ಗುಣಿಸು ವರ್ಗಮೂಲ ಎರಡು ಅಂತ ಬರಿಬಹುದು. ಸೊ ಇದು ಬಿ ಸಿ ಯ ಬೆಲೆ ಆಗಿದೆ. ಇದರಿಂದ ನೀವು ನೋಡ್ತಾ ಇರೋದೇನು ಮಕ್ಕಳೇ? ಎಂ ಎನ್ ಮೂರು ವರ್ಗಮೂಲ ಎರಡು ಇದೆ, ಬಿ ಸಿ ಆರು ವರ್ಗಮೂಲ ಎರಡು ಇದೆ. ಹಾಗಿದ್ರೆ ಎರಡು ಗುಣಿಸು ಮೂರು ವರ್ಗಮೂಲ ಎರಡು ಆದ್ರೆ ಆರು ವರ್ಗಮೂಲ ಎರಡು ಸಿಗತ್ತೆ ನಮ್ಗೆ. ಮೂರೆರಡ್ಲೆ ಆರು, ವರ್ಗಮೂಲ ಎರಡು ಹಾಗೆ ಉಳಿಯತ್ತೆ. ಅಂದ್ರೆ ಇದೇನಾಯ್ತು? ಎರಡು ಗುಣಿಸು ಮೂರು ವರ್ಗಮೂಲ ಎರಡು ಅಂತ ಅಂದ್ರೆ ಎಂ ಎನ್ ಸಮ ಬಿ ಸಿ. ಇಲ್ಲಿಂದ ನಾವು ಈ ಒಂದು ಸಂಬಂಧವನ್ನ ನೋಡಬಹುದು.